ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Swaraj eight double five ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಏನೇ ಇದ್ದರೆ ಮಾರಾಟ ಮಾಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀನಿ ನೋಡಿ ಅಂತ ಹೇಳ್ತಾ ನಾವು ಲೇಟ್ ಮಾಡ್ದೇ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ, ಆಗಲೇ ಹೇಳಿದಾಗೆ Swaraj eight double five ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಹನ್ನೊಂದರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಲೆವೆನ್ ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಸ್ನೇಹಿತರೆ ಥರ್ಡ್ ಪಾರ್ಟಿ ಆಗಿರ್ತಾರೆ, ಫೋ ತಗೊಳ್ಳೋರೆ ಫೋರ್ತ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು tractor ಗೆ ಸದ್ಯಕ್ಕೆ ಇರ್ತಕ್ಕಂಥದ್ದು ಥರ್ಡ್ ಪಾರ್ಟಿ ಗಾಡಿ ಸ್ನೇಹಿತರೆ. ಇದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು. ಇನ್ನು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ, ರೀ ಬಟನ್ ಟೈರ್ಗಳು ಫಾರ್ಟಿ ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಫ್ರಂಟ್ ಆ್ಯಂಡ್ ಬ್ಯಾಕು ಫಾರ್ಟಿ ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ಗಾಡಿ ಬಂದು ಐವತ್ತೈದು ಎಚ್ ಪಿ ಗಾಡಿ ಸ್ನೇಹಿತರೆ, ಫಿಫ್ಟಿ ಫೈವ್ ಎಚ್ ಪಿ ಹೊಂದಿರತಕ್ಕಂಥದ್ದು. ವುಡ್ಡು, ಬಂಪರು, ಸೌಂಡ್ ಸಿಸ್ಟಮ್ ಎಲ್ಲ ಹೊಸ್ದಾಗಿ ಕಟ್ಸಿದ್ದಾರೆ ಸ್ನೇಹಿತರೆ owner. Wood bumper, sound system, wood ಎಲ್ಲ ಹೊಸ್ದಾಗಿ ಕಟ್ಸಿದೆ ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು tractor ರನ್ನಿಂಗ್ ಬಂದು ಐದು ಸಾವಿರ ಅಂತ ಹೇಳ್ತಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ರನ್ನಿಂಗ್ ಏನು ಕನ್ಸಿಡರ್ ಮಾಡಬೇಡಿ, ನೋಡಿ ಗಾಡಿ ಕಂಡೀಷನ್ ನೋಡಿ ಬೆಲೆ ಮಾತಾಡ್ಕೊಳ್ಳಿ ಓನರ್ ಜೊತೆಗೆ. ಇನ್ನು ಈ ಒಂದು tractor ನ ಲೊಕೇಶನ್ ಅಂದರೆ ಇವರ ಊರು ಬಂದು ಸ್ನೇಹಿತರೆ ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಮೂರು ನಲ್ವತ್ತು ಹೇಳ್ತಿದ್ದಾರೆ ಸ್ನೇಹಿತರೆ, ಮೂರು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದಾರೆ. ಐವತ್ತೈದು ಎಚ್ ಪಿ ಗಾಡಿ, ಎರಡು ಸಾವಿರದ ಹನ್ನೊಂದರ ಮಾಡಲು. ನೋಡಿ, ನೆಗೋಷಿಯಬಲ್ ಆಗುತ್ತೆ, ಇದೇನು ಫೈನಲ್ ಅಲ್ಲ, ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ನೋಡಿ ಗಾಡಿ ನೋಡಿ, ಗಾಡಿ ಲೊಕೇಶನ್ ಕಂಡೀಷನ್ ನೋಡಿ ಬೆಲೆ ಮಾತಾಡ್ಕೊಳ್ಳಿ ಓನರ್ ಜೊತೆಗೆ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.